ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ 29ರಿಂದ ಆಗಸ್ಟ್ 3ರವರೆಗೆ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ. ವಿಶೇಷ ಸೂಚನೆ: ಜುಲೈ 29ರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ 1800 309 0309.
ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ 1800 309 0309.
ಬರಗಾಲದ ಛಾಯೆಯಲ್ಲಿ ನಡುಗೋಗಿದ್ದೀವಿ. ಆದರೆ ಈ ವರ್ಷ ಭಾರಿ ಒಂದು ಮಳೆಯ ವಾತಾವರಣ ಬಂದು ಶರಾವತಿ ತುಂಬಿ ಈ ಸರಿ ನೀರು ಬಿಡುಗಡೆ ಮಾಡುವಂಥ ಭಾಗ್ಯ ಇವತ್ತು ನಮಗೆ ಸಿಕ್ಕಿದೆ. ಹೋದ ವರ್ಷದ ಒಂದು ಬರಗಾಲ ನೋಡಿದಾಗ ತುಂಬ ಹೆದರೋಗಿದ್ದೀವಿ ನಾವು. ಜನರಿಗೆ ಕುಡಿಯೋ ನೀರು ಹೇಗೆ ಕೊಡೋದು, ಅದು ಶರಾವತಿ ನದಿಯಿಂದಲೂ ಸಾಗರದ ಜನರಿಗೆ ಕುಡಿಯೋ ನೀರು ಕುಡಿಯುವಂಥ ವ್ಯವಸ್ಥೆ ಇತ್ತು. ಆದರೆ ಈ ಸರಿ ಮಳೆರಾಯ ಒಳ್ಳೆಯ ರೀತಿಯಲ್ಲಿ ಮಳೆ ಬಂದಿದೆ. ಅದು ಅಷ್ಟೇ ಹಾನಿಯೂ ಆಗಿದೆ. ಸುಮಾರು 5 ವರ್ಷಗಳ ನಂತರ ನಮ್ಮ ಶರಾವತಿ ತುಂಬಿದೆ. ಇವತ್ತು 3 ಗೇಟ್ಗಳನ್ನು ನಾವು ಬಿಡುಗಡೆ ಓಪನ್ ಮಾಡಿದ್ದೀವಿ. 10,000 ಕ್ಯೂಸೆಕ್ಸ್ ನೀರನ್ನು ಹೊರಗಡೆ ಬಿಟ್ಟಿದ್ದೀವಿ. ಅದರಲ್ಲಿ 50,000 ಕ್ಯೂಸೆಕ್ಸ್ ನೀರು ಬಿಟ್ಟರೆ ನಾವು ಸುಮಾರು ಮನೆಗಳು ಜಾಸ್ತಿ ಮುಳುಗೋಗ್ತದೆ ಹೊರಗಡೆ. 1 ಲಕ್ಷ ನೀರು ಹೊರಗಡೆ ಹೋದರೆ ಸುಮಾರು 2200 ಮನೆಗಳು ಮುಳುಗಡೆ ಆಗುವಂಥ ಸಂದರ್ಭ ಬರುತ್ತೆ. ಅದಕ್ಕಾಗಿ ಅದಕ್ಕೆ ನಿಯಮವನ್ನು ಮಾಡಿದ್ದಾರೆ. ಇಷ್ಟಿಷ್ಟೇ ಬಿಡಬೇಕು, ಇಷ್ಟಿಷ್ಟೇ ನೀರು ಬಿಡಬೇಕು ಅನ್ನೋದು ರೀತಿಯಲ್ಲಿ ಇವತ್ತು ಮಾಡಿದ್ದಾರೆ. ಇವತ್ತು ಭಾಳ ಖುಷಿಯಿಂದ, ಸಂತೋಷದಿಂದ ನಿಮ್ಮೆಲ್ಲರ ಮುಖಾಂತರವಾಗಿ ಆ ಒಂದು ಸುಂದರ ಕ್ಷಣವನ್ನು ನಾವು ನೋಡಿದ್ದೀವಿ. ಭಾಳ ಖುಷಿಯಾಯಿತು ಅದು ಬಿಟ್ಟಿದ್ದ ಕ್ಷಣ. ಮತ್ತು ಅಷ್ಟೇ ನಮಗೆ ನೋವು ಇದೆ. ಸಾಗರ ತಾಲೂಕಿನಲ್ಲಿ ಭಾಳಷ್ಟು ಮಳೆ ಹಾನಿಯಿಂದ ತುಂಬ ಮನೆಗಳು ಭಾಳ ಬಿದ್ದೋಗಿದೆ, ರಸ್ತೆಗಳು ಹಾಳಾಗಿದೆ, ಮತ್ತು ತೋಟಗಳಿಗೆ ಮತ್ತು ಗದ್ದೆಗಳಿಗೂ ಸಹ ಹಾಳಾಗಿದೆ, ಮತ್ತು ಕೆಲವು ಸೇತುವೆಗಳು ಹಾಳಾಗಿದೆ, ಶಾಲೆಗಳು ಸ್ವಲ್ಪ ಹಾಳಾಗೋಗಿದೆ. ಹಾಗಾಗಿ ತುಂಬ ಹಾನಿಯೂ ಆಗಿದೆ. ಅದರಿಂದ ಈ ಸರಿಯ ಮಳೆಗಾಲ ಹಾನಿಯೂ ಆಗಿದೆ ಮತ್ತು ಹಾಗೆ ಸುಭದ್ರವಾಗಿ ರಾಜ್ಯಕ್ಕೆ ಏನು ವಿದ್ಯುತ್ ಕೊಡುವಂಥ ಯೋಜನೆಗೆ ಯಾವುದೇ ತೊಂದರೆ ಇಲ್ದಂಗೆ. ನಾನು 2.5 ತಿಂಗಳ ಹಿಂದೆ ಇದೇ ಡ್ಯಾಮ್ ಮುಂದೆ ಬಂದಾಗ ಅಲ್ಲಿ ಏನೇನೂ ನೀರಿರಲಿಲ್ಲ. ಆದರೆ ಇವತ್ತು ಖುಷಿಯಿಂದ ಇವತ್ತು ನೀರು ಬಿಟ್ಟಿದ್ದೀವಿ, ಸಂತೋಷ ಆಗಿದೆ.